Company ಹೆಣ್ಮಕ್ಳಿಗೆ ಮಾತ್ರ ದೇವನಹಳ್ಳಿಯಲ್ಲಿ ಅಕಾಮಿಡೇಷನ್ ಎಲ್ಲ ಇದೆ.
Father name is Narayan Shetty. ನಮಗೆ ಕೆಲಸ ಸಿಕ್ಕಿದೆ. Financial bank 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 Malur.
tenth fail ಆದ್ರೂ ಆಗಿರ್ಬೋದು, ಪಾಸ್ ಆದ್ರೂ ಆಗಿರ್ಬೋದು, ಅಕಾಮಿಡೇಷನ್,
ಏನು
ನಿಮ್ಮ ಹೆಸರು?
ಫುಡ್ ಎಲ್ಲ ಇರುತ್ತೆ.
Mounika S N.
ಯಾವ ಊರು?
ನೀವು ಕೌಂಟರ್
Shanmuganahalli.
ನೀವು ಮೊದಲು ಏನನ್ನ ಜಾಬ್ಗೆ ಟ್ರೈ ಮಾಡ್ತಾ ಇದ್ರಾ?
ನಂಬರ್ ಟ್ವೆಂಟಿ
ಎಲ್ಲನ
ಇಲ್ಲ ಇಲ್ಲ ಇಲ್ಲ.
ವೀಣಾ ಅಂತ ಮೇಡಮ್ ಅವರು ಇದ್ದಾರೆ.
ಫಸ್ಟ್ ಟೈಮ್ ಬಂದಿರೋದಾ?
ಅವ್ರನ್ನ ಬೇಕಾದ್ರೆ ನೀವು ಅಲ್ಲಿ ಹೋಗಿ ಅವ್ರ ಅವ್ರ ಹತ್ರ
ಅಲ್ಲ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಖುಷಿ ಆಗ್ತಿದೆ.
ಮಾತಾಡಿ. ಮತ್ತೆ ಅಮೆಜಾನ್ ಅಮೆಜಾನ್ ಕಂಪ್ನಿಯಲ್ಲಿ
ಖುಷಿ ಅನ್ಸ್ತಾ ಇದೆ. ಜಾಬ್ ಸಿಕ್ಕಿದೆಯಾ? ಇವಾಗ ಇಲ್ಲಿ ಅರೇಂಜ್ಮೆಂಟ್ ಮಾಡೋರ್ಗೆ ಏನ್ ಹೇಳ್ತೀರಾ ನೀವು?
Thanks ಹೇಳ್ಬೇಕು. Thank you so much.
ಊಟ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ನಿಮ್ಗೆ.
ಈ ಅರೇಂಜ್ಮೆಂಟ್ ಎಲ್ಲ ಯಾರು ಮಾಡಿರೋದು?
Kothur Manjunath, Adinarayan.
Amazon company ಅತ್ತಿಬೆಲೆಯಲ್ಲಿ.
Thank you.
Uh, my name is Rosiluya. I am from Nangli. I completed my S S L C in R M International School, my P U in Amarjyoti College. Uh, currently, I am pursuing my B Com at S D C Degree College, and uh, I selected in Manpower Management. In that I selected. ಅಷ್ಟೇ, ಮತ್ತೇನು?
ಇಲ್ಲಿ ಬಂದಿದ್ದಕ್ಕೆ ಏನ್ ಅನ್ಸ್ತಾ ಇದೆ?
ಪುನೀತ್ ಕುಮಾರ್ ಟಾಟಾ.
ಇಲ್ಲಿ ಬಂದಿದ್ದಾಗ ಎಲ್ಲರಿಗೂ ಜಾಬ್ಸ್, ಕಂಪ್ನೀಸಲ್ಲಿ ಯಾರಿಗೆಲ್ಲ ಜಾಬ್ಸ್ ಅವರೆಲ್ಲ ಸೆಲೆಕ್ಟ್ ಆಗ್ತಿದ್ದಾರೆ ಆಲ್ಮೋಸ್ಟು.
ಟಾಟಾ ಅಡಿಕೋ
ಅಲ್ಲ, ನಿಮ್ಗೆ ಏನು ಏನ್ ಅನ್ಸ್ತಾ ಇದೆ?
ನನಗೆ ಖುಷಿ ಆಗ್ತೈತೆ.
ನಿಮ್ಗೆ ಯಾವ ಕಂಪ್ನಿಯಲ್ಲಿ ಸಿಕ್ತು?
ಮ್ಯಾನ್ ಪವರ್ ಮ್ಯಾನೇಜ್ಮೆಂಟಲ್ಲಿ.
Kumaraswamy S T,
ಖುಷಿ ಆಗ್ತಾ ಇದೆ. ಬೇರೆ ಎಲ್ಲಾನ ಮಾಡ್ತಾ ಇದ್ದೀರಾ ನೀವು?
ಹಾಂ, ಖುಷಿ. ಹ್ಞೂ, ಇಲ್ಲ ಇಲ್ಲ, ನಾನು degree ಓದ್ತಾ ಇದ್ದೀನಿ.
Murthy Reddy, sorry, Maitri
ಇವಾಗ ಬೆಂಗಳೂರಲ್ಲಿ ಸಿಕ್ಕಿರೋದಾ?
ಹಾಂ, ಬೆಂಗಳೂರಲ್ಲಿ.
Reddy,
ಖುಷಿ ಅನ್ಸ್ತಾ ಇದೆ.
ಹಾಂ, ಓಕೆ.
ಇವಾಗ ಫಸ್ಟ್ ಟೈಮ್ ನೀವು ಬಂದಿರೋದು.
ಫಸ್ಟ್ ಟೈಮ್ ಇದಕ್ಕೆ ಬಂದಿರೋದು, ಫಸ್ಟ್ ಟೈಮೇ ಸೆಲೆಕ್ಟ್
Rani Pasha,
ನಮ್ಮ ಆದಿನಾರಾಯಣ ಒಳ್ಳೆ ಇದು ಮಾಡಿರೋದು.
ಆಗಿದ್ದೀನಿ. ಹೌದೌದು, ಎಲ್ಲರಿಗೂ ಯಾರಿಗೆ ಜಾಬ್ಸ್ ಇಲ್ವೋ ಅವ್ರಿಗೆಲ್ಲರಿಗೂ jobs ಎಲ್ಲ almost ಎಲ್ಲರಿಗೂ ಸಿಗ್ತೈತೆ, ಎಲ್ಲರೂ
Vennela M N, A U Small Finance Company Mulbagal branch,
ಅವರೇ
ಸೆಲೆಕ್ಟ್ ಆಗ್ತಿದ್ದಾರೆ.
ಅಲ್ಲ, ಅರೇಂಜ್ಮೆಂಟ್ ಮಾಡೋರ್ಗೆ ಏನ್ ಹೇಳ್ತೀರಾ ನಿಮ್ ಕಡೆ?
ಸ್ವಂತ
Ankita S M,
ನಿಮ್ ಕಡೆ ಅರೇಂಜ್ಮೆಂಟ್, ಈ ಅರೇಂಜ್ಮೆಂಟ್
ಇವಾಗ ಮಾಡಿದಾರಲ್ಲ, ಅದಕ್ಕೆ ಅವ್ರಿಗೆ thanks ಹೇಳ್ತೀವಿ ಹಿಂಗೆ.
ಅರೇಂಜ್ಮೆಂಟ್ ಹಾಂ, ಎಲ್ಲರೂ ಚೆನ್ನಾಗಿ
thanks ಹೇಳ್ತೀರಾ ಹೆಂಗೆ?
Sundarraj,
arrangement ಮಾಡಿದ್ದಾರೆ, ಪ್ಲೇಸ್ ಎಲ್ಲ ಚೆನ್ನಾಗಿದೆ.
ಯಾರು ಮಾಡಿದ ಅರೇಂಜ್ಮೆಂಟು?
Prema V,
Adinarayan ಅವರು, ಆದಿನಾರಾಯಣ್ ಅವರು
ಹಂಗೇಲಿ
Sirisha,
ಎಲ್ಲ ಅಲ್ಕು ಅನುಕೂಲ ಮಾಡಿದ್ದಾರೆ ಎಲ್ಲರಿಗೂ. ಫುಡ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ.
Venkataratna.
Thank you.
ನನಗೆ ವಿಶಾಲ ಸಮೃದ್ಧಿ ಸಂಸ್ಥೆಯಲ್ಲಿ ಕೆಲಸ ಸಿಕ್ಕಿದೆ. ಅನೇಕ ಸಲ ಬೆಂಗಳೂರಿಗೆ ಇಂಟರ್ವ್ಯೂಗಂತ ಹೋಗಿ, ಬಸ್ಸುಗಳಲ್ಲಿ ಸಂಚಾರ ಮಾಡಿ, ಹಳ್ಳಿಗಳಿಂದ ಹೋಗಿ ಜಾಸ್ತಿ ಕಷ್ಟ ಆಗಿದೆ.
ಸ್ವಲ್ಪ ಜೋರಾಗಿ ಮಾತಾಡು.
ಈ ಈ ಥರ ಇದು ಕೊಟ್ಟು ನಮ್ಗೆ ಕೆಲಸ ಕೊಡಿಸಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ಇಲ್ಲಿ ನಿಮ್ಗೆ ಬೆಳಗಿನ ಹೆಂಗನ್ಸ್ತು ಆ ಜಾಬ್ಗೆ?
ತುಂಬ ಚೆನ್ನಾಗಿದೆ ಸರ್, ಪರವಾಗಿಲ್ಲ. ಇಷ್ಟು ಮಾತ್ರ ಅನುಕೂಲ ಮಾಡಿದವರಿಗೆ ಜಾಸ್ತಿ.
ನೀವು ಎಲ್ಲನ ಬೇರೆ ಕಡೆ ಟ್ರೈ ಮಾಡಿದ್ರ ಜಾಬ್ಗೆ?
ಮಾಡಿದ್ದೀನಿ ಸರ್, ಬೆಂಗಳೂರಲ್ಲಿ ಮಾಡಿದ್ದೀನಿ.
ಮಾಡಿದ್ರ? ಎಲ್ಲ ಇಲ್ಲಿ ನಮ್ಮ ಆದಿನಾರಾಯಣ ಸಹಕಾರದಿಂದ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ರೆ ಹೆಂಗನ್ಸ್ತು ನಿಮ್ಗೆ?
ಎಸ್, ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್.
Okay, thank you.
ಸರಿ, ಬೆಂಗಳೂರಿಗೆ ಕೋಲಾರ್ಗೆ ಅಂತ ಇಂಟರ್ವ್ಯೂಗೆ ಹೋಗ್ತೀವಿ,
ಪಡಿಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀವಿ.
ನಿಲ್ತ್ಮನು
ಕೆಲಸ ಸಿಗಲ್ಲ, ಓಡಾಡಿಕೊಂಡು ಬಸ್ಸಲ್ಲಿ ಪ್ರಯಾಣ.
ರಿಪೀಟ್ ಮಾಡಪ್ಪ, ಅಲ್ಲಿ ಗಲಾಟೆ.
ಏನಪ್ಪ ನಿಮ್ಮ ಹೆಸರು?
ಬಾಲಾಜಿ ಸರ್.
ಯಾವ ಕಂಪ್ನಿನಲ್ಲಿ ಜಾಬ್ ಸಿಕ್ಕಿದೆ ನಿಮ್ಗೆ?
ಸರ್, ನಮ್ದು ಅಡಾಕೋ ಕಂಪನಿಯಲ್ಲಿ ಜಾಬ್ ಸಿಕ್ಕಿದೆ ಸರ್.
ಹೆಂಗೆ ಅನ್ಸುತ್ತೋ ಇಲ್ಲಿ ನಿಮ್ಗೆ?
ಸರ್, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನಾವು ಬೇರೆ ಕಡೆ ಹೋಗಿ ಕೆಲಸ ಹುಡುಕೋದನ್ನ ನಮ್ಮ ನಮ್ಮೂರಲ್ಲೇ, ನಮ್ಮ ಮುಳಬಾಗ್ಲಲ್ಲೇ ಕೆಲಸ ಹುಡುಕೊಟ್ಟೆ
K C Rajendra Gowda,
ನಮ್ಮ ಆದಿನಾರಾಯಣ ಅವರು ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಎಷ್ಟು ಜನ ಬರ್ತಾರೆ ಇಲ್ಲಿ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಪಾಪ.
ವಿಶಾಲ ಸಮೃದ್ಧಿಯಲ್ಲಿ ನಮ್ಗೆ ಸಿಕ್ಕಿದೆ. ಅದಕ್ಕೆ ನಿನ್ಗೇನು ಅನಿಸ್ತಾ ಇದೆ?
ಅದಕ್ಕೆ ನೀನ್ ಅನಿಸ್ತಾ ಇದೆ?
ತುಂಬ ಸಂತೋಷ ಆಗಿದೆ ಸರ್. ಇದು ಒಳ್ಳೆ ಕೆಲಸ.
ಮಂಜುನಾಥ್ ಕೆ,
ಬೇರೆ ಬೇರೆ ಕಡೆ ಹೋಗೋದೆಲ್ಲ ತುಂಬ ಕಷ್ಟ ಆಗುತ್ತೆ, ಬಡವ್ರಿಗೆಲ್ಲ ಒಳ್ಳೇದಾಗುತ್ತೆ ಸರ್.
ನಿಮ್ಗೆ ಯಾವ ಕಂಪ್ನಿ ಅನಿಸ್ತಿದೆ?
ಸರ್, ಅಡಾಕೋ ಕಂಪನಿ ಅಂತ ಸಿಕ್ಕಿದೆ.
ಸಂತೋಷ ಆಗಿದೆ ನಿಮ್ಗೆ?
ತುಂಬ ಸಂತೋಷ, ಫ್ಯಾಮ್ಲಿಗೆಲ್ಲ ಫುಲ್ ಹೆಲ್ಪ್ ಆಗುತ್ತೆ ಸರ್.
ನೀನು
ನನ್ನ ಹೆಸರು ಗುರು ವೆಂಕಟೇಶ್ ಅಂತ.
ಏನಪ್ಪ ನಿನ್ಗೆ ಅನ್ಸುತ್ತ?
ನಾನು ವಿಶಾಲ ಸಮೃದ್ಧಿ ಕಂಪ್ನಿಯಲ್ಲಿ ಜಾಬ್ ಸಿಕ್ಕೈತೆ.
ಎನ್ ಶ್ರಾವಣಿ ಅವರು ವೇದಿಕೆ ಬಳಿ ಬರಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀವಿ.
ತುಂಬ ಸಂತೋಷವಾಗ್ತಿದೆ. ಸೊ ಬಿ ಹ್ಯಾಪಿ. ನಾವೇ ಜಾಬ್ ಹುಡ್ಕೊಂಡು ಹೋಗ್ಬೇಕಾಗಿದ್ದರಿಂದ ಇವರೇ ಬಂದು ಜಾಬ್ ಕೊಟ್ಟರು.
ಇವರಿಗೆ ನಮ್ಮ ನಾಯಕರಾದ ಸರ್ವಜ್ಞ ಗೌಡರು
So I am so happy
ಎಲ್ಲ ಜಾಬ್ಗೆ ಟ್ರೈ ಮಾಡಿದ್ರಾ?
sir.
ಅವರಿಗೆ
ಟ್ರೈ ಮಾಡಿದ್ದೆ ಸರ್, ಬೆಂಗಳೂರಲ್ಲೆಲ್ಲ ಟ್ರೈ ಮಾಡಿದ್ದೆ.
ಹಾ, ಇಲ್ಲಿ ನಮ್ಮ ಆದಿನಾರಾಯಣ ಎಲ್ಲ ವ್ಯವಸ್ಥೆ ಮಾಡಿದ್ರು, ಹೆಂಗೆ ಅನ್ಸುತ್ತೆ ನಿಮ್ಗೆ?
ಆರ್ಡರ್ ಕಾಪಿ ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀವಿ.
ತುಂಬ ಚೆನ್ನಾಗಾಯ್ತು ಸರ್.
ತುಂಬಾ ಚೆನ್ನಾಗಿತ್ತಾ? ಎಷ್ಟು ಜನ ಬಂದಿದ್ರು ನೀವು? ಯಾವ ನಿಮ್ದು?
ನಮ್ಮದು ಗುಡುಪಲ್ಲಿ ಸರ್.
ಗುಡ್ಪಲ್ಲಿ.
ಜಾಬ್ ಸಂತೋಷ ಇದೆ ನಿಮಗೆ?
ಮಂಜುನಾಥ್ ಕೆ,
Sir
ಏನು ಹೇಳಕ್ ಬಯಸ್ತಾ ಇದ್ದೀರಾ?
Monika,
arrangement ಮಾಡಿರೋರ್ಗೆ ಏನು ಹೇಳಕ್ಕೆ?
sir good sir, really excellent sir.
Venkataratna, Manoj,
ಇಂಥ ಇಂಥ ಬೇರೆ ಕಡೆ ಮಾಡಬೇಕಂತೆಲ್ಲ ಮನವಿ ಮಾಡ್ಕೊತಾ ಇದ್ವಿ, ಬೇರೆ ಕಡೆ ಎಲ್ಲ.
Prema V.
ಫಾರ್ಮ್ಯಾಕ್ಸ್ ಸಾಫ್ಟ್ವೇರ್ ಕಂಪನಿಯಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಪೂಜಾ ಪೂಜಾ ಅವರು ಬರಬೇಕು. ಪೂಜಾ ಅವರು ಪೂಜಾ ಅವರು ಬರಬೇಕು. Next Soumya V, Formal Software Services Private Limited ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಅವ್ರು ಬರಬೇಕು ಸೌಮ್ಯ. ನೆಕ್ಸ್ಟ್ ಚಂದನ, ಫಾರ್ಮ್ಯಾಕ್ಸ್ ಸಾಫ್ಟ್ವೇರ್ ಕಂಪನಿಯಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಅವ್ರು ಬರಬೇಕು ದಯವಿಟ್ಟು ಚಂದನ. ನೆಕ್ಸ್ಟ್ ಮೋನಿಕಾ ಅವರು ಟಾಟಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಅವ್ರು ಬರಬೇಕು. ಮೋನಿಕಾ ಟಾಟಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಮೋನಿಕಾ. ಗಂಗಾಧರ್ ವಿ ಅಡ್ಯಾಕ್ ಇಂಡಿಯಾ ಲಿಮಿಟೆಡ್ ಅಲ್ಲಿ ಆಗಿದ್ದಾರೆ, ಅವ್ರು ಬರಬೇಕು ಗಂಗಾಧರ್. Gayatri K C Adecco India Private Limited ಅಲ್ಲಿ ಸೆಲೆಕ್ಟ್. ಇವತ್ತಿನ ದಿವಸ ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರ ಹುಟ್ಟುಹಬ್ಬ ಅಂತೆ, ನಮ್ ದಯವಿಟ್ಟು ಗೊತ್ತಿರಲಿಲ್ಲ. ಅವರು ಆಯಿಸ್ಕೊಟ್ಟು ರಾಜಕೀಯದಲ್ಲಿ ಯಶಸ್ಸು ಸಿಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ.
ಕಾರ್ಗಿಲ್ ವೆಂಕಟೇಶ್ ಅವ್ರ ಬರ್ತ್ಡೇಯ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ದೇವ್ರು ಒಳ್ಳೇದು ಮಾಡಲಿ. ಒಳ್ಳೆ ದಿವಸ ಅವ್ರಿಗೆ ಹುಟ್ಟುಹಬ್ಬ ಬಂದಿದೆ, ಅದಕ್ಕೆ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ವೆಂಕಟೇಶನ್ ಅವರಿಗೆ ನನ್ನ ಪರವಾಗಿ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡದ ಎಲ್ಲರ ಪರವಾಗಿ ಇವತ್ತು ಶುಭಾಶಯಗಳನ್ನು ಹೇಳ್ತೀನಿ. ಅವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಆ ಭಗವಂತ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೀನಿ.
ಸರ್, ಮೊಬೈಲ್ ಹಿಂದೆ ತೆಗೀರಿ.
ಸ್ವಲ್ಪ ಬ್ರಾಡಾಗಿ ನಿಂತ್ಕೊಳ್ಳಿ, ನೀವೆಲ್ಲ ಕಾಣಲ್ಲ ಅಲ್ಲಿ. ಬ್ರಾಡಾಗಿ ನಿಂತ್ಕೊಳ್ರಪ್ಪ.
ಕನ್ನಡದ ಕಣಿಯ ಕಿಚ್ಚೇವು ನಡುನಾಡಿ ಇರಲಿ.